ಬೆಳಗ್ಗೆ ಎದ್ದು ಆಚೆ ಬಂದ ತಕ್ಷಣ ತಂಪಾದ ವಾತಾವರಣ, ಈ ಥರ ಸುಂದರವಾಗಿ ಅರಳಿರುವಂಥ ಹೂಗಳು, ಇದನ್ನೆಲ್ಲ ನೋಡ್ತಿದ್ರೇ ಇಡೀ ದಿನ ತುಂಬ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ. ದಿನಕ್ಕೆ ಒಂದೊಳ್ಳೆ ಸ್ಟಾರ್ಟ್ ಅಂತ ಹೇಳ್ಬೋದು. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ ಅಪ್ಲೋಡ್ ಮಾಡಿ. ಬೆಳಗ್ಗೆಯಿಂದನೇ ಇವತ್ತು ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಇಡೀ ದಿನ ಹೇಗಿರುತ್ತೆ ಅಂತ ಪುಟ್ಟದಾಗಿ ಇವತ್ತಿನ ವಿಡಿಯೋನಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗಾಗಿ ಇವತ್ತಿನ ವಿಡಿಯೋನ ತಪ್ಪದೆ ಕಡೆ ತನಕ ನೋಡಿ, ಸರಿನಾ? ಸುಮಾರಷ್ಟು ವಿಷಯಗಳನ್ನ ಮಾತಾಡೋಣ. ಒಂದು ಸಿಂಪಲ್ ಆದ ಆದರೆ ತುಂಬ ರುಚಿಯಾದ ಒಂದು ರೆಸಿಪಿ ಕೂಡ ಹಂಚ್ಕೊಂಡಿದ್ದೀನಿ. ನೆನ್ನೆ ದಿನ ರಾತ್ರಿ ಪಾಪು ಗಲಾಟೆ ಮಾಡ್ತಿದ್ದ, ಹಾಗಾಗಿ ಅವನನ್ನು ಮಲಗ್ಸೋಕ್ಕೆ ಅಂತ ಹೋಗ್ಬಿಟ್ಟೆ. ರಾತ್ರಿ ಪಾತ್ರೆನ ತೆಗೆದಿಟ್ಕೊಂಡಿರಲಿಲ್ಲ. ಬೆಳಗ್ಗೆ ಎದ್ದು ಮೊದಲನೇ ಕೆಲಸ ಅಡುಗೆ ಮನೆಯಲ್ಲಿ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಂಡಿದ್ದಾಯಿತು. ಇವಾಗಿನ ದಿನಚರಿ ಅಂತೂ ತುಂಬಾ ಅನ್ಸರ್ಟೆನ್ ಆಗೋಗಿದೆ. ಹೀಗೇ ಮಾಡಬೇಕು ಅಂತ ಅಂದ್ಕೊಂಡು ಹಾಕ್ಕೊಂಡಿದ್ರೂ ಹಾಗೆ ಮಾಡೋಕ್ಕಾಗ್ತಿಲ್ಲ. ಬಟ್ ಪರವಾಗಿಲ್ಲ, ಏನೂ ರಿಗ್ರೆಟ್ಸ್ ಏನೂ ಇಲ್ಲ. ಮಕ್ಕಳ ಕಡೆ ಮೊದಲು ಗಮನ ಕೊಟ್ಟು ಅದಾದಮೇಲೆ ಮಿಕ್ಕಿದ ಕೆಲಸ ಅಂತ ದೃಢ ಸಂಕಲ್ಪ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾಕಂತಂದರೆ ಮಕ್ಕಳಿಗೆ ಇವಾಗ ಮ್ಯಾಕ್ಸಿಮಮ್ ನಾವು ಟೈಮ್ ಕೊಡಬೇಕಾಗತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಅವ್ರು ಹೇಗೆ ಡಿಮ್ಯಾಂಡ್ ಮಾಡ್ತಾರೋ ಅದಕ್ಕೆ ತಕ್ಕಂಗೆ ಟೈಮ್ನ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕಷ್ಟೇ. ಮತ್ತು ಈ ಫುಲ್ ಬಾಡಿ ಚೆಕಪ್ ಮಾಡಿಸ್ಕೊಂಡೆ ನಾನು ಇತ್ತೀಚೆಗಷ್ಟೇ. ಬ್ಲಡ್ ಟೆಸ್ಟು ಮನೆಗೆ ಬಂದು ತಗೊಂಡು ಹೋಗ್ತಾರೆ, blood and urine test. So ಈ ಈ ಅವತ್ತಿನ ದಿನ ಸಂಜೆನೇ ರಿಪೋರ್ಟ್ಸ್ ಎಲ್ಲ ಬಂದ್ಬಿಡುತ್ತೆ. ಸೊ ಎವ್ರಿಥಿಂಗ್ ವಾಸ್ ಫೈನ್ ನಂದು. ಯಾವುದೇ ಲಿಪಿಡ್ ಟೆಸ್ಟಲ್ಲಿ ಅಂದರೆ ಕೊಲೆಸ್ಟ್ರಾಲ್ ಟೆಸ್ಟ್ ಏನಿದೆ ಅದು ಎಲ್ಲ ಕಮ್ಮಿ ಬಂದಿತ್ತು. ಗ್ಲೂಕೋಸ್ ಲೆವೆಲ್ಸ್ ಎಲ್ಲ ನಾರ್ಮಲ್ ಆಗಿತ್ತು. ಮತ್ತು ಬೇರೆ ಯಾವುದೇ ಪ್ರೋಟೀನ್ ಆಗಿರ್ಬೋದು, ಕ್ಯಾಲ್ಶಿಯಮ್ ಆಗಿರ್ಬೋದು, ಐರನ್ ಆಗಿರ್ಬೋದು, ಎಲ್ಲ ಬ್ಯಾಲೆನ್ಸ್ಡ್ ಆಗಿತ್ತು. ಯಾಕೆ ಫುಲ್ ಬಾಡಿ ಚೆಕಪ್ ತೊಗೊಂಡೆ ನಾನು ಅಂತಂದರೆ, ಅಷ್ಟಾಗಿ ನಾನು ಬೆವರೋದು ನನಗೆ ಜ್ಞಾಪಕನೇ ಇಲ್ಲ. ಅಂದರೆ ಗುಂಡಣ್ಣ ಹುಟ್ಟೋಕ್ಕೆ ಮುಂಚೆ ಎಲ್ಲ ತುಂಬ ಕಮ್ಮಿ ನಾನು ಬೆವರೋದು. ತುಂಬ ಸಿಕ್ಕಾಪಟ್ಟೆ ಎಕ್ಸಸೈಸ್ ಮಾಡಿದ್ರೆ ಅಥವಾ ಅತಿಯಾದ ಬಿಸಿಲಿದ್ರೆ ಅಥವಾ ಹ್ಯೂಮಿಡ್ ವೆದರ್ ಇದ್ದರೆ ಆಗ ಬೆವರ್ತೀನಿ. ಅಷ್ಟು ಬಿಟ್ಟರೆ ಬೆವರೋದು ಅನ್ನೋದೆಲ್ಲ ನನಗೆ ಕಮ್ಮಿನೇ. ಆದರೆ ಇತ್ತೀಚೆಗೆ ಸ್ವಲ್ಪ ಒಂಚೂರು ಕೆಲಸ ಮಾಡಿಬಿಟ್ಟು ಬಂದ್ರೂ ತುಂಬ ಬೆವರ್ತಾ ಇದ್ದೆ. ಸೊ ಯಾಕೋ ಭಯ ಆಯಿತು, ಯಾಕೆ ಸಡನ್ ಚೇಂಜಸ್ ಅಲ್ವಾ. ಮತ್ತು ಮನೆಯಲ್ಲೇ ಶುಗರ್ ಟೆಸ್ಟಿಂಗ್ ಕಿಟ್ಟೆಲ್ಲ ಇತ್ತು, ಅದರಲ್ಲೂ ಕೂಡ ಟೆಸ್ಟ್ ಮಾಡ್ಕೊಂಡಿದ್ದೆ. ಲೋ ಶುಗರ್ ತೋರಿಸ್ತಾ ಇತ್ತು, ಯಾಕೋ ಡೌಟ್ ಆಯಿತು. ಹಾಗಾಗಿ ಚೆಕ್ ಮಾಡಿಸ್ಬಿಡೋಣ ಅಂತ ಹೇಳಿ ಚೆಕ್ ಮಾಡ್ಕೊಂಡಿದ್ದೆ. ಬಟ್ ತ್ರೀ ಮಂತ್ಸ್ ಗ್ಲೂಕೋಸ್ ಇದು ಟೆಸ್ಟ್ ಎಲ್ಲ ಮಾಡ್ತಾರೆ, ಆ್ಯಾವ್ರೇಜ್ ಕೊಡೋ ಥರ, ಅದೆಲ್ಲನೂ ನಾರ್ಮಲಾಗೇ ಬಂತು. ಯಾವುದೇ ಒಂದು ಇಂಚ್ ಪ್ರಾಬ್ಲಮ್ಮು ಇಲ್ಲ ಅಂತ ಕ್ಲೀನ್ ರಿಪೋರ್ಟ್ ಬಂದುಬಿಟ್ಟಿತ್ತು. ಈ first rank student marks card ಇರತ್ತೆ ನೋಡಿ, ಆ ಥರ ಇತ್ತು <laughs> ನಂದು ಬ್ಲಡ್ ಟೆಸ್ಟ್ ರಿಪೋರ್ಟು. ಸೊ ಯಾಕೆ ಹೇಳ್ತಾ ಇದ್ದೀನಿ ಈ ವಿಷಯನ ಅಂತಂದರೆ, ಯಾಕೆ ಈ ವಿಷಯನ ಡೀಟೇಲಾಗಿ ಹಂಚ್ಕೊಳ್ತಿದ್ದೀನಿ ಅಂತ ಮುಂದೆ ವೀಡಿಯೋನಲ್ಲಿ ಹೇಳ್ತೀನಿ ಆಯಿತಾ. ಸೊ ಅದಕ್ಕೆ ಮುಂಚೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಅನ್ನ ಮೂಲಂಗಿ ಸಾಂಬಾರೆಲ್ಲ ಮಾಡಿದ್ದೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ ತೊಂಡೆಕಾಯಿ ಪೆಪ್ಪರ್ ಫ್ರೈ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಮ ಜೊತೆ ಹಂಚ್ಕೊಂಡು ಅದು ಆದಮೇಲೆ ಯಾಕೆ ನನ್ನ ಬ್ಲಡ್ ಟೆಸ್ಟ್ ಬಗ್ಗೆ ನಿಮ್ಮ ಹತ್ರ ಹೇಳಿದೆ ಅಂತ ಹೇಳ್ತೀನಿ, ಸರಿನಾ? ತೊಂಡೆಕಾಯಿ ಪೆಪ್ಪರ್ ಫ್ರೈ ಮಾಡೋದಕ್ಕೆ ನಾನು ಮೊದಲಿಲ್ಲಿ ತೊಂಡೆಕಾಯಿನ ಉದ್ದದ್ದಕ್ಕೆ ಹೆಚ್ಕೊಂಡು ಅದನ್ನು ಮೊದಲು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೀವು ಬೇಕಂದರೆ ನೀರಿಗೆ ಹಾಕಿನೂ ಬೇಯಿಸ್ಕೊಳ್ಬಹುದು, ನಾನು ಹಾಗೆ ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಬೆಂದ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಕರಿಬೇವು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಗೆ ಜಜ್ಕೊಂಡಿರೋ ಅಂಥದ್ದು ಹಾಕ್ಕೊಂಡು ಹುರ್ಕೊಂಡು ಅದೊಂಚೂರು ಬೆಳ್ಳುಳ್ಳಿ ಆಗಿದೆ ಅಂತಂದಾಗ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿರೋದನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಆಲ್ಮೋಸ್ಟ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಸುಮಾರು ಜನ ತೊಂಡೆಕಾಯಿ ತಿನ್ನೋದಿಲ್ಲ ಆ್ಯಂಡ್ ಎಷ್ಟೋ ಜನಕ್ಕೆ ಇಷ್ಟನೂ ಆಗೋದಿಲ್ಲ, ಅದು ಹಲವಾರು ಕಾರಣಗಳಿರುತ್ತೆ. ಆದರೆ ಏನು ಗೊತ್ತಾ, ತರಕಾರಿಗಳು ಒಂದೊಂದು ರೀತಿ ಪಲ್ಯನೋ ಹುಳಿನೋ ಅಥವಾ ಗೊಜ್ಜು ಮಾಡಿದ್ರೆ ಆ ಮಾಡೋ ವಿಧಾನದಲ್ಲಿ ಆ ತರಕಾರಿ ಇಷ್ಟ ಆಗತ್ತೆ ಅಂತ ಹೇಳ್ಬೋದು. ಮಾಡೋ ವಿಧಾನ ಬದಲು ಮಾಡಿಕೊಂಡ್ರೆ ಆ ಆ ತರಕಾರಿ ಕೂಡ ಇಷ್ಟ ಆಗುತ್ತೆ. ಯಾಕಂತಂದರೆ ಸೋರೆಕಾಯಿ ನನಗೆ ಮೊದಲು ಇಷ್ಟ ಆಗ್ತಿರ್ಲಿಲ್ಲ. ಮದುವೆ ಆದಮೇಲೆ ನಮ್ಮ ಅತ್ತೆ ಆ ಸೋರೆಕಾಯಿಗೆ ಗ್ರೇವಿ ನಾನು ಯೂಶ್ವಲಿ ಮಾಡ್ತೀನಿ, ಅದನ್ನು ತೋರಿಸು ಇದ್ದೀನಿ. ಆ ಥರ ಮಾಡಿದಾಗ ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ. ಇಷ್ಟ ಇಲ್ದಿರೋರು ಈ ಥರ ಒಂದ್ಸಲಿ ಮಾಡಿ ನೋಡಿ, ಇಷ್ಟ ಆಗಬಹುದು. ಇಲ್ಲಿ ಈರುಳ್ಳಿ ಕೆಂಪು ಬಣ್ಣ ಆದಮೇಲೆ ಅದಕ್ಕೆ ಮೆಣಸು ಪುಡಿ, ಮನೇಲೇ ಮಾಡ್ಕೊಂಡಿದ್ದಂಥ ಮೆಣಸು ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಎರಡೇ ಎರಡು ನಿಮಿಷ ಹುರ್ಕೊಂಡು ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ತೊಂಡೆಕಾಯಿ, ಅದನ್ನು ಹಾಕ್ಕೊಳ್ಬೇಕು. ತೊಂಡೆಕಾಯಿನ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕ್ಕೊಂಡೇ ಇರಲ್ವಲ್ಲ ನಾವು, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಪೂರ್ತಿ ಎಣ್ಣೆ ಬಿಟ್ಟು ಫುಲ್ಲು ಒಂದು ಸ್ವಲ್ಪ ಸೀದಿದೆ ಅನ್ನೋವರೆಗೂ ಹುರ್ಕೊಳ್ತಾನೆ ಇರಬೇಕು. ಆಗಲೇ ಇದು ತುಂಬ ರುಚಿ. ಇದು ಬೇಕಾದ್ರೆ ಕೆಲ ಬೇಯಿಸ್ದಿರ ಹಾಗೆ ಎಣ್ಣೆಲ್ಲ ಹುರ್ಕೊಳ್ಬೋದು, ಬಟ್ ತುಂಬ ಹೊತ್ತು ಹುರಿಬೇಕಾಗತ್ತೆ, ಅಷ್ಟೊಂದು ಟೈಮ್ ಇರಲ್ಲ ಅಂತಂದಾಗ ಈ ಥರ ಬೇಯಿಸ್ಕೊಂಡು ಹುರ್ಕೊಂಡು ಚೆನ್ನಾಗಿ ನೋಡಿ ಎಷ್ಟೊಂದು ತೊಂಡೆಕಾಯಿ ಇದೆ ಅಲ್ವಾ, ಇದರಲ್ಲೊಂದು ಕಾಲು ಭಾಗದಷ್ಟು ಆಗುತ್ತೆ. ಅಲ್ಲಿವರೆಗೂ ಹುರ್ಕೊಂಡ್ಬಿಟ್ರೆ ತೊಂಡೆಕಾಯಿ ಪೆಪ್ಪರ್ ಫ್ರೈ ರೆಡಿ ಆಗೋಗುತ್ತೆ. ಅಂಥ ಕಷ್ಟವಾದ ಒಂದು ಅಡುಗೆ ರೆಸಿಪಿ ಏನು ಅಲ್ಲ, ಆದರೆ ಮಾಡೋದಕ್ಕೆ ಸ್ವಲ್ಪ ಸಮಯ ಹಿಡುತ್ತೆ, ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಪಲ್ಯನ ಒಂದು ಸ್ವಲ್ಪ ಚೆನ್ನಾಗಿ ಹುರಿದು ಬಿಟ್ಟರೆ ರೆಡಿಯಾಗಿ ಹೋಗುತ್ತೆ. ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅನ್ನದ ಜೊತೆ ಪಲ್ಯ ನೆಂಚ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ತೊಂಡೆಕಾಯಿ ತುಂಬ ಒಳ್ಳೆಯದು ಆಯಿತಾ. ಆ್ಯಕ್ಚುಲಿ ತುಂಬ ಜನ ಮಕ್ಳಿಗೆ ಕೊಡೋದಿಲ್ಲ, ಮಕ್ಕಳು ಅದು ಏನಕ್ಕೆ ಕೊಡೋದಿಲ್ಲ ನನಗೂ ಗೊತ್ತಿಲ್ಲ. ಆದರೆ ತೊಂಡೆ ಅದು ಬುದ್ಧಿ ಮಂದ ಆಗುತ್ತೆ ಅಂತ ಕೆಲವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲ, ನಾನು ಅದನ್ನು ನಂಬೋದಿಲ್ಲ. ಬಟ್ ಏನಂತಂದರೆ ಶುಗರ್ ಲೆವೆಲ್ ಸ್ವಲ್ಪ ಕಮ್ಮಿ ಮಾಡುತ್ತೆ ಇದು ತೊಂಡೆಕಾಯಿ, ಹಾಗಾಗಿ ಮೇ ಬಿ ಮಕ್ಳಿಗೆ ಕೊಡೋದಿಲ್ವೋ ಏನೋ ಗೊತ್ತಿಲ್ಲ. ಆದರೆ ಅದರ್ವೈಸ್ ತುಂಬಾ ಒಳ್ಳೆಯದು, ಕೊಲೆಸ್ಟ್ರಾಲ್ ಲೆವೆಲ್ಸ್ನೆಲ್ಲ ಕಮ್ಮಿ ಮಾಡುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಡೈಜೆಷನ್ಗೆಲ್ಲನೂ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಒಳ್ಳೆ ಸಾಮಾನ್ಯ ತರಕಾರಿಗಳಲ್ಲಿ ಎಲ್ಲ ಒಳ್ಳೆಯದೇ, ಯಾವ ತರಕಾರಿನೂ ಕೆಟ್ಟದು ಅಂತ ಇಲ್ಲ, ಎಲ್ಲ ತರಕಾರಿಗಳು ಒಳ್ಳೆಯದೇ ಇರುತ್ತೆ, ಎಲ್ಲನೂ ತಿನ್ನಬೇಕು. ಯಾವ ಒಂದಿನ ಇದು ಒಂದು ಒಂದೇ ಥರ ತಿನ್ನೋದಕ್ಕಿಂತ ಎಲ್ಲ ತರಕಾರಿನೂ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ವೆರೈಟಿ ತಿಂದಂಗೂ ಇರುತ್ತೆ. ಸೊ ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಇಲ್ಲಿ ನಾ ಸಮನ್ವಿಗೆ ಹೊಸ ಟೆಂಟ್ ಆರ್ಡ್ರ್ ಮಾಡಿದ್ದೆ. ಈ ಮಕ್ಕಳು ಕುತ್ಕೊಂಡು ಆಟ ಆಡೋ ಥರ ಇರುತ್ತಲ್ಲ, ಆ್ಯಕ್ಚುಲಿ ಪಾಪ ಅವಳು ಏನು ಗೊತ್ತಾ, ಒಂದು ಬಟ್ಟೆ ಎಲ್ಲ ಕಟ್ಕೊಂಡು ಆಟ ಆಡ್ತಾಯಿದ್ಲು, ಅದು ತಪ್ಪು ತಪ್ಪು ಅಂತ ಬಿದ್ದು ಬಿದ್ದು ಹೋಗ್ತಾಯಿತ್ತು. ಅದು ನೋಡಿ ಅಯ್ಯೋ ಪಾಪ ಅನ್ನಿಸ್ತು. ಹಾಗಾಗಿ ಅವಳಿಗೆ ಈ ಟೆಂಟ್ ಆರ್ಡ್ರ್ ಮಾಡಿಕೊಟ್ಟೆ ಆಟ ಆಡಲಿ ಅಂತ. ಹೋದ್ ಬಂದು ನೆಕ್ಸ್ಟ್ ಡೇ ಬರುತ್ತೆ ಅಂತ ಹೇಳಿದ ತಕ್ಷಣ ಬೆಳಗ್ಗೆ ಎದ್ದಾಗಿಂದ ಕೇಳ್ತಾನೇ ಇದ್ಲು, ಅಮ್ಮ ಟೆಂಟ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ. ಅದು ಬಂದ ತಕ್ಷಣ ಬಿಡಲೇ ಇಲ್ಲ, ಅವ್ರ ಅಪ್ಪನ ಇಮ್ಮಿಡಿಯೇಟಾಗಿ ಕೂರಿಸ್ಕೊಂಡು ತಕ್ಷಣ ಟೆಂಟ್ ರೆಡಿ ಮಾಡಿ ಆಟ ಆಡೋಕ್ಕೆ ಶುರು ಮಾಡಿಬಿಟ್ಲು. ಅವಳಿಗೂ ಇಷ್ಟ, ಅವಳು ಅವರಪ್ಪನ ಜೊತೆನೇ ಸೇರಿಕೊಂಡು ಆ ಟೆಂಟ್ ರೆಡಿ ಮಾಡ್ತಿದ್ದಾಳೆ. ಅದು ರೆಡಿಮೇಡ್ ಬರಲ್ಲ, ಈ ಥರ ಕೋಲ್ಗಳು ಅದೆಲ್ಲ ಕೊಟ್ಟಿರ್ತಾರೆ, ಪೈಪ್ಗಳ ಥರ ಇರುತ್ತೆ, ಅದನ್ನು ಫಿಕ್ಸ್ ಮಾಡಬೇಕು ಅಷ್ಟೆ. ನಾನೇ ಬೈತಾ ಇರ್ತೀನಿ ಎಷ್ಟು ಆಟ ಸಾಮಾನುಗಳಿದೆ ಅಂತ, ಇದು ಸಾಲದು ಅಂತ ಇದು ಬೇರೆ ಹೊಸ ತರಿಸ್ಕೊಟ್ಬಿಟ್ಟಿದ್ದೀನಿ, ಅಯ್ಯೋ ಯಾಕಾದರೂ ತರಿಸ್ಕೊಟ್ನೋ ಅಂತ ಅನ್ನಿಸ್ತಾ ಇದೆ. ಈಗ ಹಾಲಲ್ಲಿ ಅವಳ ಆಟ ಸಾಮಾನುಗಳಲ್ಲದೆ ಈ ಟೆಂಟ್ ಬೇರೆ ಒಂದು ಎಕ್ಸ್ಟ್ರಾ ಅಡಿಷನ್ ಆಗೋಗಿದೆ. ಆದರೆ ಪರವಾಗಿಲ್ಲ, ಮಕ್ಕಳು ಖುಷಿಗಿಂತ ಮತ್ತೇನು ದೊಡ್ಡದಿಲ್ಲ ಅಂತ ಅನಿಸುತ್ತೆ. ಆದರೂ ಕೆಲವು ಸಲ ಬೈತಾ ಇರ್ತೀವಿ ಅಷ್ಟೆ. ಮತ್ತು ಆಗಲೇ ಹೇಳ್ತಿದ್ದೆ ಅಲ್ವಾ, ನಾನು ಯಾಕೆ ಬಾಡಿ ಚೆಕಪ್ ಮಾಡಿಸ್ದೆ ಹೇಳ್ತೀನಿ ಅಂತ ಹೇಳಿ, ಅಂದರೆ ಆ ವಿಷಯನ ಯಾಕೆ ಹೇಳಿದೆ ಅಂತ, ಯಾಕೆ ಬಾಡಿ ಚೆಕಪ್ ಮಾಡಿಸ್ದೆ ಅಂತ ಹೇಳಿದೆ ರೀಸನ್ನು. ಶು ಯಾಕೋ ತಲೆ ಸುತ್ತೋದೆಲ್ಲ ಅನಿಸ್ತಾಯಿತ್ತು, ಮತ್ತು ಸಡನ್ನಾಗಿ ಬೆವರೋದೆಲ್ಲ ಜಾಸ್ತಿ ಆಗ್ತಾಯಿತ್ತು ಅಂತ. ಅದು ಮೇ ಬಿ ನಾ ಹಾಲು ಕೊಡ್ತೀನಲ್ವ, ಸೊ ಊಟ ಆಗೋದು ಲೇಟ್ ಆದಾಗ ಅಥವಾ ಆ ಥರ ಏನೋ ಆದಾಗ ಅನಿಸಿರಬಹುದು ಒಂದೆರಡು ಸಲ. ಸುಮ್ಮನೆ ಯಾಕೆ ರಿಸ್ಕು ಅಂತ ಮಾಡಿಸಿದ್ದಷ್ಟೇ. ಅದು ಅಲ್ಲದೆ ಸುಮಾರು ಜನ ಆಯಿತಾ ನನಗೆ ವೆಯ್ಟ್ ಲಾಸ್ ಮಾಡಿ ದಪ್ಪ ಇದ್ದೀರಾ ನೀವು, ಯೋಗ ವಾಕಿಂಗ್ ಎಲ್ಲ ಮಾಡಲ್ವಾ, ಯೋಗಕ್ಕೆ ಹೋಗಲ್ವಾ, ವಾಕಿಂಗ್ ಮಾಡಲ್ವಾ ಅಂತ ಇಂಡೈರೆಕ್ಟಾಗೆಲ್ಲ ಕೇಳ್ತೀರಲ್ವಾ. ಯಾಕೆ ಹೇಳ್ತಿದ್ದೀವಿ ಅಂತಂದರೆ ದಪ್ಪ ಇದ್ದರೆ ಆರೋಗ್ಯವಾಗಿರಲ್ಲ, ಹೆಲ್ತ್ಗೋಸ್ಕರ ಹೇಳ್ತಾ ಇದ್ದೀವಿ, ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ, ಸಣ್ಣ ಆಗಿ ಅಂತೆಲ್ಲ ಹೇಳ್ತಾರೆ.
ಬಟ್ ನಾನು ಹೇಳೋದು ದಪ್ಪ ಇದ್ದರೆ ಆರೋಗ್ಯವಾಗಿಲ್ಲ, ಸಣ್ಣಕ್ಕಿದ್ರೆ ಆರೋಗ್ಯವಾಗಿರ್ತಾರೆ ಅಂತ ಯಾರು ಹೇಳಿದ್ದು? ತುಂಬ ತಪ್ಪು ಕಲ್ಪನೆ ಅದು. ಹಾಗಾದರೆ ಸಣ್ಣಗಿರೋರೆಲ್ಲ ಆರೋಗ್ಯವಾಗಿರ್ಬೇಕಾಯ್ತು, ದಪ್ಪಗಿರೋರೆಲ್ಲ ರೋಗದ ಗುಡಾಣ ಆಗಿರಬೇಕಾಗಿತ್ತು ಅಲ್ವಾ? ಶತ ಸುಳ್ಳು ಅದು. ಸಣ್ಣಕ್ಕಿರೋರಲ್ಲಿ ಎಷ್ಟು ಆರೋಗ್ಯ ಸಮಸ್ಯೆ ಇದೆ ಅಂತ ನಾನೇ ನೋಡಿದ್ದೀನಿ. ಸಣ್ಣಕ್ಕಿರೋರಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ತುಂಬ ಜಾಸ್ತಿ ಇರುತ್ತೆ. ಆ್ಯಂಡ್ ಸಣ್ಣಕ್ಕಿರೋರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು ನಾನು ತುಂಬ ನೋಡಿದ್ದೀನಿ ಆಯಿತಾ. ಸೊ ಸಣ್ಣ ದಪ್ಪ ಡಸಂಟ್ ಮ್ಯಾಟರ್, ನಾವು ಆರೋಗ್ಯವಾಗಿದ್ದೀವ, ಹೆಲ್ದಿಯಾಗಿದ್ದೀವ, ನಮ್ಮ ಕೈಲಿ ಎಲ್ಲ ಕೆಲಸಗಳನ್ನ ಮಾಡೋಕ್ಕಾಗ್ತಿದ್ಯಾ ಅನ್ನೋದಷ್ಟೇ ತುಂಬ ಮುಖ್ಯ ಆಗುತ್ತೆ. ನಿಜ ಹೇಳಬೇಕಂತಂದರೆ ಒಂದು ರೂಡ್ ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ ಜನಕ್ಕೆ ಅದೊಂದು ಚಟ. ದಪ್ಪಕ್ಕಿರೋರನ್ನ ನೋಡಿದ್ರೆ ಫಸ್ಟ್ ಹೇಳ್ಬಿಡ್ಬೇಕು, ಅಪ್ಪ ಎಷ್ಟು ದಪ್ಪ ಇದ್ದಾರೆ ನೋಡಿ ಅಂತ ಹೇಳ್ಬಿಟ್ರೆ ಏನೋ ಅವ್ರಿಗೆ ಮನಸ್ಸಿನ ಭಾರ ಇಳಿಸ್ಕೊಂಡ್ಬಿಟ್ವೇನೋ ಅನ್ನೋ ಅಷ್ಟು ರಿಲೀಫ್ ಆಗಿಬಿಡುತ್ತೆ. ದಪ್ಪ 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 ಹೇಳಿ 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 ಪಾಪ ಅವ್ರ ಮನಸ್ಸನ್ನ ಎಷ್ಟು ಕುಗ್ಗಿಸ್ಬಿಡ್ತಾರೆ ಅಂತಂದರೆ, ಇಲ್ದಿರೋ ಕಾಯಿಲೆ ಎಲ್ಲ ನಿಜವಾಗ್ಲೂ ಇದೆಯೇನೋ ದಪ್ಪ ಇದ್ದರೆ ಅನ್ನೋದು ಅವ್ರ ಮನಸ್ಸಿಗೆ ಮಂದಟ್ಟಾಗ್ಬಿಡ್ಬೇಕು, ಅಲ್ಲಿವರೆಗೂ ಹೇಳ್ಬಿಡ್ತಾರೆ. ಅದು ಈ ಕಮೆಂಟ್ ಅನ್ನೋ ಆಪ್ಷನ್ ಬಂದ್ಬಿಟ್ಟಿದೆ ನೋಡಿ, ಯಾರು ಹೆಂಗೆ ಬೇಕಾದರೂ ಹೇಳ್ಬೋದು. ಯಾಕೆ ಹೇಳಿ, ಅವ್ರ ಮುಖ ಕಾಣಿಸಲ್ಲ, ಅವ್ರು ಯಾರು ಅಂತ ಗೊತ್ತಾಗಲ್ಲ, ಒಟ್ನಲ್ಲಿ ಏನೋ ಒಂದು ಹಾಕ್ಬಿಡೋದು, ಅಲ್ಲಿಗೆ ಅವ್ರ ಕೆಲಸ ಮುಗೀತು. ಆದರೆ ಓದೋರ ಮನಸ್ಸಲ್ಲಿ ಎಂಥ ಪ್ರಭಾವ ಬೀರುತ್ತೆ ಅಂತ ಒಂದ್ಸಲ ಯೋಚನೆ ಮಾಡಬೇಕಾಗತ್ತೆ. ನಮ್ಗೆ ಆದಷ್ಟು ಎಲ್ಲರಿಗೂ ಒಳ್ಳೇದನ್ನೇ ಬಯಸೋಣ. ಸುಮ್ಮ ಸುಮ್ಮನೆ ಯಾರೋ ದಪ್ಪಾಗಿದ್ದಾರೆ ಅಂತ ಹೇಳಿ ಅವ್ರ ಆರೋಗ್ಯ ಸರಿ ಇಲ್ಲ ಅಂತ ನಾವೇ ಅವ್ರ ಮನಸ್ಸಲ್ಲಿ ಯಾಕೆ ಇನ್ಸ್ಟಾಲ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏನೋ ನಂಗೆ ಹೇಳಬೇಕು ಅಂತ ಅನ್ನಿಸ್ತು, ಸಿನ್ಸ್ ನನ್ನ ರಿಪೋರ್ಟ್ಸ್ ಎಲ್ಲ ಅಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಬಂತಲ್ವ, ಸೊ ಇದೊಂದು ಎಕ್ಸಾಂಪಲ್ ಆಗಿ ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಸೊ that ಕೆಲವರು ಅದನ್ನು ಮನಸ್ಸಿಂದ ತಿದ್ಕೊಳ್ಳಿ, ಯಾರನ್ನೋ ನೋಡಿದಾಗ ಅವ್ರ ಬಾಡಿ ಶೇಮಿಂಗ್ ಮಾಡದೇ ಇರಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ಮತ್ತಿಲ್ಲಿ ನಾನು ಮತ್ತೆ ಟೆರೆಸ್ ಗಾರ್ಡನಿಂಗ್ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಕೆಲವು ಪಾಟ್ ಸ್ಟ್ಯಾಂಡ್ಗಳನ್ನ ತರಿಸಿದ್ದೆ. ಅದು ಜಾನು ಇದ್ದಾಗಲೇ ಫಿಟ್ ಮಾಡಿಸ್ಕೊಂಡ್ಬಿಡ್ಬೇಕು. ಸೊ ಈ ವಾರ ಬರೀ ಪ ಸ್ಟ್ಯಾಂಡ್ಗಳನ್ನ ಫಿಟ್ ಮಾಡಿ ಇಟ್ಬಿಟ್ರೆ ಮುಂದಿನ ವಾರದಷ್ಟೊತ್ತಿಗೆ ಹೋಗಿ ಪಾಟ್ಗಳನ್ನ ತರ್ಬೋದು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗಂತೂ ನಾನು ಎಲ್ಲದಕ್ಕೂ ಜಾನುಗೋಸ್ಕರನೇ ವೆಯ್ಟ್ ಮಾಡೋ ಥರ ಆಗೋಗಿದೆ. ಯಾಕಂತಂದರೆ ಮೊದಲಿಂದನೂ ಎಲ್ಲರೂ ಇಬ್ ಎಲ್ಲದು ಕೆಲಸನೂ ಇಬ್ಬರು ಒಟ್ಟಿಗೆನೇ ಮಾಡೋದು, ಇಲ್ಲ ಅಂತಲ್ಲ. ಆದರೆ ಈಗ ಸ್ವಲ್ಪ ಡಿಪೆಂಡೆನ್ಸಿ ಜಾಸ್ತಿ ಆಗೋಗಿದೆ. ಯಾಕಂದರೆ ಗುಂಡಣ್ಣ ಚಿಕ್ಕವನಿರೋದ್ರಿಂದ ಅವನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಆ ಥರ ಸ್ಟೇಜ್ ಇದು. ಹಾಗಾಗಿ ಜಾನು ಅಥವಾ ವೀಕೆಂಡ್ ಬರೋದಕ್ಕೆ ಕಾಯ್ತಾ ಇರ್ತೀನಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಳ್ಳೋದಕ್ಕೆ. ಮತ್ತು ಟೆರೆಸಲ್ಲಿ ಗಿಡಗಳನ್ನ ಇಡೋಣ, ಜಾಸ್ತಿ ಗಿಡಗಳನ್ನ ಹಾಕ್ಕೊಳ್ಬೇಕು ಅಂತ ಆಸೆ ನನಗೆ. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಈ ಮಕ್ಕಳಿಗೂ ಚಪ್ಪಲಿಗೂ ಅದು ಏನು ನಂಟೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಎಲ್ಲಿ ಚಪ್ಪಲಿ ಕಂಡ್ರೂ ತೆಗ್ಕೊಂಬಿಡ್ತಾನೆ ಆಟ ಆಡೋದಕ್ಕೆ ಚಪ್ಪಲಿನಲ್ಲಿ, ಇಲ್ಲ ಕಾಲ್ಗೆ ಹಾಕ್ಕೊಳಕ್ಕೆ ಹೋಗ್ತಾ ಇರ್ತಾನೆ. ಸಮನ್ವಿನೂ ಇದೇ ಥರ ಮಾಡೋವಳು. ಮತ್ತಿಲ್ಲಿ ನನ್ನ ಪಾಟ್ ಸ್ಟ್ಯಾಂಡ್ ರೆಡಿಯಾಗಿದೆ. ಇನ್ನಷ್ಟು ಪಾಟ್ ಸ್ಟ್ಯಾಂಡ್ಗಳನ್ನ ತರಿಸಿದ್ದೀನಿ. ಮೇ ಬಿ ಮುಂದಿನ ವೀಡಿಯೋಸಲ್ಲಿ ನಿಮ್ಮ ಹತ್ರ ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತೆಲ್ಲ ತೋರಿಸ್ತೀನಿ. ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಕಡೆಗೆ ಬಂದಿದ್ದೀನಿ, ನನಗೆ ಗೊತ್ತಾಗಲಿಲ್ಲ ವಿಡಿಯೋ ಎಂಡ್ ಆಗ್ತಾಯಿದೆ ಅಂತ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಸರಿ, ಮತ್ತೆ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಂಟಿಲ್ then ಎಲ್ಲರೂ ಟೇಕ್ ಕೇರ್, ಬಾಯ್.